ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದಾನೆ. ಕರ್ತನ ಈ ಕೃಪೆ ದಿವಸವನ್ನ ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ತಿರುಗಿ ನಾವು ವಿಶ್ವಾಸಿಯ ನಡತೆಯನ್ನ ನಾವು ನೋಡಿಕೊಳ್ತಾ ಇದ್ದೇವೆ. ಪ್ರಿಯರೇ, ವಿಶ್ವಾಸಿ ಆತನು ಬಹಳಷ್ಟು ಜಾಗೃತಿ ಉಳ್ಳವನಾಗಿ ತನ್ನ ಜೀವಿತವನ್ನ ಸಾಗಿಸುವವನಾಗಿರಬೇಕು. ಪ್ರಿಯರೇ, ವಿಶ್ವಾಸಿಗೆ ಅನೇಕ ಕಷ್ಟಗಳು, ದುಃಖಗಳು, ವೇದನೆಗಳು ಬರ್ತವೆ. ಅದರ ಮಧ್ಯದಲ್ಲಿ ದೇವರು ಆತನಿಗೋಸ್ಕರ ಮಾಡಿರುವಂತಹ ಎಲ್ಲ ಯೋಜನೆಗಳನ್ನು ಅರ್ಥ ಮಾಡಿಕೊಂಡವನಾಗಿ ಅದರಲ್ಲಿ ನಡೆಯುವ ವಿಶ್ವಾಸಿ ಆತನಾಗಿರಬೇಕೆಂಬುದು ಅದು ದೇವರ ಒಂದು ನಿಜವಾದ ಆಲೋಚನೆಯಾಗಿದೆ ಪ್ರಿಯರೇ. ಅದಕ್ಕಾಗಿ ವಿಶ್ವಾಸಿ ಯಾವಾಗಲೂ ಆತನಿಗೆ ದೇವರು ಏನು ಕೆಲಸವನ್ನು ಕೊಟ್ಟಿದ್ದಾರೋ ಆ ಕೆಲಸವನ್ನು ನಿರ್ವಹಿಸುವುದಕ್ಕೆ ಮನಸ್ಸು ಮಾಡಬೇಕು. ಅದಕ್ಕಾಗಿ ನಾವು ರೋಮಾಪುರದವರು ಬರೆದ ಪತ್ರಿಕೆ 12ನೇ ಅಧ್ಯಾಯವನ್ನು ಧ್ಯಾನ ಮಾಡ್ತಾ ಇರುವಾಗ ಅಲ್ಲಿ ಎರಡು ವಚನಗಳನ್ನು ತಿರುಗಿ ನಾವು ನೋಡಿಕೊಳ್ಳೋಣ. 11 ಮತ್ತು 12ನೇ ವಚನ. ಜಾಗ್ರತೆ ಬೇಕಾದಲ್ಲಿ ಆಲಸ್ಯವಾಗಿರದೆ ಆಸಕ್ತ ಚಿತ್ತರಾಗಿದ್ದು ಕರ್ತನ ಸೇವೆ ಮಾಡುವವರಾಗಿರ್ರಿ. ಕ್ರೈಸ್ತರು ನಿರೀಕ್ಷಿಸುವ ಮಹಾಪದವಿಯನ್ನು ನೆನೆಸಿ ಉಲ್ಲಾಸವಾಗಿರ್ರಿ. ಉಪದ್ರವದಲ್ಲಿಯೂ ಸೈರಣೆ ಉಳ್ಳವರಾಗಿರ್ರಿ. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ. ಈ ಒಂದು ಬಲವಾದ ಆಜ್ಞಾಪನೆಯನ್ನು ನಾವು ನೋಡಿಕೊಳ್ತೇವೆ. ಆದರೆ ಎಷ್ಟೋ ವಿಶ್ವಾಸಿಗಳು ಅಥವಾ ಕ್ರೈಸ್ತರೆನಿಸಿಕೊಂಡವರು ಈ ಕಾರ್ಯದಲ್ಲಿ ಅವರು ಸಂಪೂರ್ಣವಾಗಿ ನಿರತರಾಗಿರುವುದಿಲ್ಲ. ಆಲಸ್ಯಗಾರರಾಗಿರ್ತಾರೆ, ಬಹಳಷ್ಟು ಹಗುರವಾದ ಜೀವಿತವನ್ನು ಸಾಗಿಸ್ತಾ ಇರ್ತಾರೆ. ಮನಸ್ಸಿಗೆ ಬಂದಂತಹ ಜೀವಿತವನ್ನ ಅವರು ಸಾಗಿಸ್ತಾ ಕ್ರೈಸ್ತರೆನಿಸ್ಕೊಳ್ತಾ ಇರ್ತಾರೆ, ವಿಶ್ವಾಸಿಗಳೆನಿಸ್ಕೊಳ್ತಾ ಇರ್ತಾರೆ, ಅಥವಾ ಅವರು ಏನೋ ಒಂದು ತಮ್ಮ ಜೀವಿತವನ್ನ ಸಾಗಿಸ್ತಾ ಹೋಗ್ತಾ ಇರ್ತಾರೆ. ಆದರೆ ಇಲ್ಲಿ ಸತ್ಯವೇದ ಬಹಳಷ್ಟು ಕ್ಲಿಯರ್ ಆಗಿ ಬಹಳಷ್ಟು ಎಚ್ಚರಿಕೆಯನ್ನು ಕೊಡ್ತಾ ಅವರಿಗೆ ಹೇಳುವುದೇನಂತಂದು ಹೇಳಿದ್ರೆ, ಯಾರು ಆಲಸ್ಯಗಾರರಾಗಿರ್ತಾರೋ, ದೇವರ ವಿಷಯಗಳಲ್ಲಿ ಆಲಸ್ಯತನವನ್ನು ತೋರಿಸ್ತಾರೋ ಅವರ ಜೀವಿತ ಅದು ಶಾಪಗ್ರಸ್ತರಾಗಿರ್ತಾರೆ ಎಂಬುದಾಗಿ ನಾವು ನೇರವಾಗಿ ನೋಡ್ಕೊಳ್ತೇವೆ. ಯೆರೆಮೀಯ 48ನೇ ಅಧ್ಯಾಯದ 10ನೇ ವಚನದಲ್ಲಿ ನೋಡುವಾಗ, ಕರ್ತನು ನೇಮಿಸಿದ ಕೆಲಸದಲ್ಲಿ ಆಲಸ್ಯಗಾರನು ಶಾಪಗ್ರಸ್ತನಾಗಲಿ. ಅವನ ಜೀವಿತ ಶಾಪದಲ್ಲಿರ್ತದೆ. ಜ್ಞಾನೋಕ್ತಿ 6ನೇ ಅಧ್ಯಾಯ ಮತ್ತು 24ನೇ ಅಧ್ಯಾಯಗಳಲ್ಲಿ ನೋಡುವಾಗ ಅವನು ಬಹಳಷ್ಟು ಬಲಹೀನವಾಗಿ ಬಡತನದಲ್ಲಿ ಆತನು ಹೋಗ್ತಾನೆ. ಕೊರತೆ ಆತನನ್ನ ಮುತ್ತಿ ಹಾಕಲ್ಪಡ್ತದೆ. ಅವನ ಜೀವಿತ ಅದು ಮುಳ್ಳು ಕೊಂಪೆ ಅಂತೆ ಇರ್ತದೆ. ಅವನು ಬಹಳಷ್ಟು ಭಯಂಕರವಾದ ಹೀನ ಸ್ಥಿತಿಗೆ ಹೋಗ್ತಾನೆ ಎಂಬುದಾಗಿ ಇಲ್ಲಿ ಬರೆಯುವುದನ್ನು ನಾವು ನೋಡ್ಕೊಳ್ತೇವೆ. ಈ ಕಾರಣ ಯಾವುದೇ ಆತ್ಮಿಕ ವ್ಯಕ್ತಿಯ ಜೀವಿತ ಅದು ಯಾವುದೇ ಕಾರಣಕ್ಕೂ ಆ ಒಂದು ಆಲಸ್ಯತನಕ್ಕೆ ಹೋಗದೆ ಅವನು ಜಾಗೃತಿ ಉಳ್ಳವನಾಗಿ ಕರ್ತನ ಸೇವೆ ಮಾಡಬೇಕೆಂಬುದಾಗಿ ಅಲ್ಲಿ ಕ್ಲಿಯರ್ ಆಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ.
ಅದಕ್ಕಾಗಿ ನಾವು ಬಹಳಷ್ಟು ಆತನ ಸೇವೆಯನ್ನು ಹೇಗೆ ಸೇವೆ ಮಾಡಬೇಕು, ಒಂದು ಗುಲಾಮನಂತೆ. ಎಷ್ಟೋ ದೇವ್ರ ಮಕ್ಕಳಿದ್ದಾರೆ, ವಿಶ್ವಾಸಗಳನ್ನು ಕೊಟ್ಟಿರ್ತಾರೆ, ಹೆಸರು ಅವರು ಬಹಳಷ್ಟು ದೊಡ್ಡ ದೊಡ್ಡ ಹುದ್ದೆಗಳನ್ನು ತಮ್ಮ ಜೀವಿತಕ್ಕೆ ತಮ್ಮ ಕಿರೀಟವನ್ನಾಗಿ ಇಟ್ಕೊಂಡಿರ್ತಾರೆ. ಅದು ಕರ್ತನ ಸೇವೆಯಲ್ಲಿ ಬಹಳಷ್ಟು ಆಲಸ್ಯಗಾರರಾಗಿರ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಆದರೆ ಪೌಲನನ್ನು ನೋಡುವಾಗ ಆತನು ನಾನು ಕರ್ತನ ಗುಲಾಮ ಎಂಬುದಾಗಿ ತನ್ನನ್ನು ವರ್ಣನೆ ಮಾಡಿಕೊಳ್ಳುವುದನ್ನು ನಾವು ನೋಡ್ಕೋತೇವೆ. ರೋಮಾಪುರದವರು ಬರೆದ ಪತ್ರಿಕೆ 1ನೇ ಅಧ್ಯಾಯದ 1ನೇ ವಚನದಲ್ಲಿ ನಾನು ಕರ್ತನ ಗುಲಾಮ, ಆಸಕ್ತಿಯಿಂದ ಕರ್ತನನ್ನ ಸೇವಿಸುವ ವ್ಯಕ್ತಿಯಾಗಿದ್ದೇನೆ ಎಂಬುದಾಗಿ ಆತನು ಸಂಪೂರ್ಣವಾಗಿ ತನ್ನನ್ನೇ ಒಪ್ಪಿಸಿಕೊಡುವಿಕೆಯನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ಒಬ್ಬ ವಿಶ್ವಾಸಿಯ ಒಂದು ದೊಡ್ಡ ಜವಾಬ್ದಾರಿಕೆ ಏನಂತಂದು ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಆತನು ಆ ಆಲಸ್ಯತನ ತೋರಿಸದೆ ಕರ್ತನ ಸೇವೆಯನ್ನು ಸಂಪೂರ್ಣವಾದಂಥ ಒಂದು ಹೃದಯದಿಂದ ಆತನು ಆಸಕ್ತಿಯಿಂದ ಮಾಡುವಂಥವನಾಗಿರ್ಬೇಕೆಂಬುದಾಗಿ ನಾವು ನೋಡ್ಕೋತೇವೆ. ಅದರ ಮಧ್ಯದಲ್ಲಿ ಒಬ್ಬ ವಿಶ್ವಾಸಿಗೆ ಉಪದ್ರವಗಳು, ಕೆಲವು ಟೈಮ್ ಬಹಳಷ್ಟು ಕಷ್ಟಗಳು, ದುಃಖಗಳು ಬಂದೇ ಬರ್ತವೆ ಎಂಬುದಾಗಿ ಸಹ ಇಲ್ಲಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಅದು ಸತ್ಯ. ಪ್ರತಿ ವಿಶ್ವಾಸಿ ಆತನು ಉಪದ್ರವಗಳ ಮಧ್ಯದಲ್ಲಿ ಹೋಗ್ತಾ ಇರ್ತಾನೆ. ಅದರ ಮಧ್ಯದಲ್ಲಿ ನಾವು ಸೈರಣೆ ಉಳ್ಳವರ, ಅಂದ್ರೆ ಬಹಳಷ್ಟು ತಾಳ್ಮೆ ಉಳ್ಳವರಾಗಿ ಕರ್ತನ ಸನ್ನಿಧಾನದಲ್ಲಿ ಇರಬೇಕೆಂಬುದಾಗಿ ಸಹ ದೇವರ ವಾಕ್ಯ ನಮಗೆ ನೇರವಾಗಿ ಕರೆ ಕೊಡ್ತದೆ. ಯಾವಾಗ ನಮ್ಮಲ್ಲಿ ಆ ಸೈರಣೆ, ಉಪದ್ರವಗಳ ಮಧ್ಯದಲ್ಲಿ ಉಲ್ಲಾಸವಾಗಿ ನಾವು ಇರುವಾಗ ಆ ತಾಳ್ಮೆ ಅದು ನಮ್ಮಲ್ಲಿ ನಿರೀಕ್ಷೆಯನ್ನು ಹುಟ್ಟಿಸಿ ನಾವು ಪವಿತ್ರಾತ್ಮನ ಅನುಭವಗಳಲ್ಲಿ, ಪವಿತ್ರಾತ್ಮನ ಅಭಿಷೇಕದಿಂದ ತುಂಬಲ್ಪಟ್ಟ ಒಂದು ಜೀವಿತವನ್ನು ಸಾಗಿಸ್ತಾ ಇರ್ತೇವೆ. ಮತ್ತು ಯಾವಾಗಲೂ ಸಂತೋಷವುಳ್ಳಂಥ ಒಬ್ಬ ವ್ಯಕ್ತಿಗಳು ನಾವಾಗಿ ಈ ಭೂಮಿಯ ಮೇಲೆ ಕಂಡುಬರುವುದಕ್ಕೆ ಸಾಧ್ಯ ಎಂಬುದನ್ನು ದೇವರ ವಾಕ್ಯ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಮತ್ತು ನಾವು ಹೆಚ್ಚಾಗಿ ಈ ಒಂದು ವಿಷಯಕ್ಕಾಗಿ ನಾವು ಪವಿತ್ರಾತ್ಮನನ್ನು ಆತುಕೊಳ್ಳುವವರಾಗಿರ್ಬೇಕು. ಪ್ರಾರ್ಥನೆಗೆ ಯೋಗ್ಯವಾದಂಥ ಮನಸ್ಸನ್ನು ಕೊಡಬೇಕೆಂಬುದಾಗಿ ಅಲ್ಲಿ ನೇರವಾಗಿ ನಮಗೆ ಪವಿತ್ರಾತ್ಮನೇ ಹೇಳಿಕೊಡುವುದನ್ನು ನಾವು ನೋಡ್ಕೋತೇವೆ. ಹೆಚ್ಚು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುವಂಥವರಾಗಿರ್ಬೇಕು. ಯಾವಾಗಲೂ ಯಾವಾಗಲೂ ಎಡೆ ಬಿಡದೆ ಪ್ರಾರ್ಥನೆಯ ಜೀವಿತ ನಮ್ಮ ಜೀವಿತವಾಗಿರ್ಬೇಕು. ಅದನ್ನು ಪವಿತ್ರಾತ್ಮನೇ ನಮಗೆ ಪ್ರೋತ್ಸಾಹ ಮಾಡ್ತಾರೆ, ಪವಿತ್ರಾತ್ಮನೇ ಅದನ್ನು ಕೊಡುವುದಕ್ಕೆ ಮನಸ್ಸು ಮಾಡ್ತಾರೆ. ಆ ಶಕ್ತಿಯ ಜೀವಿತಕ್ಕಾಗಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುವುದಕ್ಕಾಗಿ ಮತ್ತು ನಾವು ಇನ್ನೂ ಹೆಚ್ಚಾಗಿ ದೇವರ ಮಹಿಮೆಗಾಗಿ ನಡೆಯುವುದಕ್ಕಾಗಿ ಕರ್ತನು ನಮಗೆ ಸಹಾಯ ಕೊಡ್ತಾರೆ. ಆ ರೀತಿಯಲ್ಲಿ ನಮ್ಮ ಜೀವಿತವನ್ನು ಸಾಗಿಸುವುದಕ್ಕೆ ಮನಸ್ಸು ಮಾಡೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.